AKASHVANI Madikeri ಕಾರ್ಯಕ್ರಮ AREBHASHE AISIRI. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಈ ದಿನ ನಮ್ಮೊಟ್ಟಿಗೆ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ನೂತನ ಅಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣ ಕಜಗದ್ದೆವೋಳು. ಹೇಳಿ ಲಕ್ಷ್ಮೀನಾರಾಯಣ ಅವರೇ, ಹೆಂಗೆ ನಿಮಗೆ ಅವಕಾಶ ಒದಗಿ ಬಾತ್?
ನಾ ಯುವಜನ ಕ್ಷೇತ್ರದಿಂದ ಬಂದಂಥ ಸದಸ್ಯ. ಹಿಂದೆ ನಾ ರಾಷ್ಟ್ರಮಟ್ಟದ ಕಾರ್ಯಾಗಾರಗ, ರಾಜ್ಯ ಮಟ್ಟದ ಕಾರ್ಯಾಗಾರಗ ನಮ್ಮ ಊರಲ್ಲಿ ಸಾಕಷ್ಟು ಮಾಡ್ತಾ ಬಂದಂಥವ. ಯುವಜನ ಕ್ಷೇತ್ರದಲ್ಲಿ ನಾ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಟ್ಟವ. ಒಂದು ಬಾರಿ ರಾಷ್ಟ್ರಮಟ್ಟದ ಚಿತ್ರಕಲಾ ಕಾರ್ಯಾಗಾರ ನಾನು ನಮ್ಮ ಊರಲ್ಲಿ ಮಾಡಿದ್ದೆ. ನಮ್ಮ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ನಮ್ಮ ದೇಶದ ಬೇರೆ ಬೇರೆ ಭಾಗದ ಯೂತ್ಸ್ ನಮ್ಮ ಊರಿಗೆ ಬಂದು ನಮ್ಮ ಊರಲ್ಲಿ ಇದ್ದು ನಮ್ಮ ಊರಿನ ಆಹಾರ ಸಂಸ್ಕೃತಿನ ಒಂದು ಅಧ್ಯಯನ ಮಾಡೋಕು, ಆ ಮೂಲಕ ಚಿತ್ರಕಲಾಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನ ಮಾಡೋಕು ಅಂತ ನಾವು ಯೋಚನೆ ಮಾಡೋದು. ಅವೆಲ್ಲ ಬೆಳಿಗ್ಗೆ ಎದ್ದು ಅವರವರ ಚಿತ್ರಕಲಾ ಕೆಲಸಕ್ಕೋಸ್ಕರ ನಮ್ಮ ಊರಿನ ಬೇರೆ ಬೇರೆ ಭಾಗಗಳಿಗೆ ಹೋಗ್ತಾ ಇದ್ದವು. ಈ ಹೋಗುವ ಸಂದರ್ಭದಲ್ಲಿ ಅವಕ್ಕೆ ಅಲ್ಲಿ ಊರಿನ ಬೇರೆ ಬೇರೆ ಜನಗೆ ಅವರ ಮಾತಾಡಿಸ್ತಾ ಇದ್ದವು. ಮಾತಾಡ್ಸ್ಕನ ಒಂದು ರೀತಿಯ ಸಾಂಸ್ಕೃತಿಕ ವಿನಿಮಯ ಆಗ್ತಾ ಇತ್ತು ನಮ್ಮ ಊರಲ್ಲಿ. ಅವರ ಹಿನ್ನೆಲೆ ಬೇರೆ, ನಮ್ಮ ಊರಿನವರ ಆಹಾರ ಪದ್ಧತಿ ಬೇರೆ. ಈ ಒಂದು ಅನುಭವ ತುಂಬ ಖುಷಿ ಕೊಟ್ಟತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರ ಮಂಥನ ನಮ್ಮ ಊರಲ್ಲಿ ನಡೆದು ಹೋತು. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಇದೊಂದು ಸಾಂಸ್ಕೃತಿಕ ವಿನಿಮಯದ ತಾಣ ಆತು. ನಮ್ಮ ಉದ್ದೇಶ ಇದ್ದದ್ದು ಇಷ್ಟೇ, ನಮ್ಮ ಊರಿನ ಜನಗ ಕೃಷಿ ಹಿನ್ನೆಲೆಯಲ್ಲಿ ಬಂದಂಥವು ಸಾಂಸ್ಕೃತಿಕ ಜಗತ್ತಿಗೆ ತೆರ್ಕನಕು, ಯಾವುದೇ ಕಲೆ ಆದರೂ ನಮ್ಮ ಊರಿನ ಕೃಷಿಕರಿಗೆ ಅದರ ಬಗ್ಗೆ ಒಂದು ಅರಿವಿರೋಕು ಎನ್ನುವ ಕಾರಣಕ್ಕಾಗಿ ನಾವು ಇಂಥ ಕಾರ್ಯಕ್ರಮ ಮಾಡೋದು. ಮತ್ತು ಎರಡನೇ ಬಾರಿಗೆ ರಾಜ್ಯ ಮಟ್ಟದ ಕಾರ್ಯಾಗಾರ ಎರಡು ಸಾರಿ ಮಾಡ್ದೆ. ಈ ಸಂದರ್ಭದಲ್ಲಿ ನಾವು ಏನು ಮಾಡ್ದೆ ಅಂತ ಹೇಳಿದ್ರೆ, ಒಂದಷ್ಟು ಜನ ಕಲಾವಿದರ ಕರ್ಕೊಂಡು ಬಂದು ನಮ್ಮ ಊರಿನ ಬೇರೆ ಬೇರೆ ಮನೆಗಳಿಗೆ ನಾವು ಹಂಚಿಬಿಟ್ಟು, ಅವು ಅವರ ಮನೆಯಲ್ಲಿ ವಾಸ್ತವ್ಯ ಇದ್ದು ಅವರ ಮನೆಯ ಊಟ ತಿಂಡಿ ಮಾಡ್ತಿದ್ದು. ಅದೇ ಸಂದರ್ಭದಲ್ಲಿ ಊರಲ್ಲಿ ಬೇರೆ ಬೇರೆ ಹಬ್ಬಗ ಬಂದು ಆ ಸಂದರ್ಭದಲ್ಲಿ ನಮ್ಮ ಹಬ್ಬದ ಆಚರಣೆ ಇದೆಲ್ಲ ಅವಕ್ಕೆ ಗೊತ್ತಾಯ್ತು. ಅವು ಅವ್ರ ಮನೇಲಿ ಉಳ್ಕನ್ಕನ ರಾತ್ರಿ ಹೊತ್ತು ಇವರ ಊರಿನ ಸಂಸ್ಕೃತಿ ಆಚಾರನ ಮನೆಯವರ ಜೊತೆ ಡಿಸ್ಕಸ್ ಮಾಡ್ತಿದ್ದು. ಇದೆಲ್ಲ ಒಂದು ರೀತಿಯಲ್ಲಿ ನಮ್ಮ ಊರಿನ ಜನಗಳಿಗೆ ತುಂಬ ಖುಷಿ ಕೊಟ್ಟದ್ದು. ಕಳೆದ ವರ್ಷ ಇನ್ನೊಂದು ಕ್ಯಾಂಪ್ ಮಾಡ್ದೆ ನಾವು. ಆ ಸಂದರ್ಭದಲ್ಲಿ ಒಂದು ಮೂವತ್ತೈದು ಜನ ರಾಜ್ಯದ ಬೇರೆ ಬೇರೆ ಭಾಗದ ಕಲಾವಿದರು ನಾವು ಕರೆದಿದ್ದು. ಅವು ನಮ್ಮ ಊರಲ್ಲಿ ಉಳ್ಕೊಂಡು ಒಟ್ಟಾರೆ ಈ ಸಂದರ್ಭದಲ್ಲಿ ಏನಾತಂತ ಹೇಳಿದ್ರೆ, ನಮ್ಮ ಊರಿನ ಜನಗಳಿಗೆ ಒಂದು ರೀತಿಯಲ್ಲಿ ಕಲೆಯ ಬಗ್ಗೆ ಅಭಿರುಚಿ ಮೂಡ್ತು. ಇದರ ಫಲವಾಗಿ ನಾವು ಏನಾತಂತ ಹೇಳಿದ್ರೆ, ನಮ್ಮ ಊರಿನ ಹುಡುಗರು ಕೂಡ ಈ ಚಿತ್ರಕಲೆಗೆ ಸಂಬಂಧಪಟ್ಟ ಕಾಲೇಜುಗಳಿಗೆ ಹೋಗಕ್ಕೆ ಶುರು ಮಾಡ್ದ. ಈಗಾಗಲೇ ನಮ್ಮ ಊರಿನ ಒಂದು ಇಬ್ಬರು ಹುಡುಗರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾವಳೋ, ಇದು ನಮಗೆ ಹೆಮ್ಮೆ ಅನಿಸಿದೆ. ಜೊತೆಗೆ ಚಲನಚಿತ್ರ ಕ್ಷೇತ್ರಕ್ಕೂ ಒತ್ತು ಕೊಟ್ಟು ನಮ್ಮ ಊರಿನ ಜನಗಳಿಗೆ ಸದಾಭಿರುಚಿಯ ಚಲನಚಿತ್ರವನ್ನು ತೋರಿಸೋಕು ಅಂತ ನಾವು ಯೋಚನೆ ಮಾಡಿ ನಮ್ಮ ಊರಲ್ಲಿ ಒಂದಷ್ಟು ಚಲನಚಿತ್ರಗಳ ಪ್ರದರ್ಶನ ವ್ಯವಸ್ಥೆ ಮಾಡಿಕೆ ನಾವು ಶುರು ಮಾಡಿದ್ವು. ನಮ್ಮ ಊರಿಗೆ ರಾಷ್ಟ್ರ ಪ್ರಶಸ್ತಿ ಚಲನಚಿತ್ರ ನಿರ್ದೇಶಕರಾದ ಪಿ ಶೇಷಾದ್ರಿ ಅವರು, ಬಿ ಸುರೇಶು, ದ್ವೀಪ ಫಿಲಮ್ಗೆ ಕತೆ ಬರೆದಂತಹ ನಾಡಿ ಸೋಜರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಈ ಫಿಲಮ್ನ ನಿರ್ದೇಶಕ ರಿಷಬ್ ಶೆಟ್ಟಿ, ನಾತಿಚರಾಮಿ ಫಿಲಮಿಗೆ ಏಳು ಪ್ರಶಸ್ತಿ ತಗೊಂಡಂತಹ ಮನ್ಸೂರೆ, ಇವೆಲ್ಲ ನಮ್ಮ ಊರಿಗೆ ಬಂದವು. ಈ ಸಂದರ್ಭದಲ್ಲಿ ಒಂದು ರೀತಿಯ ಸಾಂಸ್ಕೃತಿಕ ವಿನಿಮಯ ಆದದ್ದು ನಮ್ಮ ಊರಿನ ಜನಗಳಿಗೆ ಮತ್ತು ಎಲ್ಲವಕ್ಕೆ ಖುಷಿ ಕೊಟ್ಟದ್ದು. ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ನಾವು ಕೆಲಸ ಮಾಡಿದ್ವು. ಈಗ ನಮ್ಮಲ್ಲಿ ಸಾಹಿತ್ಯದ ಬಗ್ಗೆ ಒಲವಿರೋ ಕಡಿಮೆ ಇದ್ದಾವೆ. ಅವಕ್ಕೆ ಬೇಂದ್ರೆ ಬಗ್ಗೆ, ಕುವೆಂಪು ಬಗ್ಗೆ, ಕೆ ಎಸ್ ನರಸಿಂಹಸ್ವಾಮಿ ಬಗ್ಗೆ, ರಾಜರತ್ನಂ ಬಗ್ಗೆ ಕಾರ್ಯಕ್ರಮ, ಜೊತೆಗೆ ಹಾಡುಗಾರಿಕೆ, ಈ ಕಾರ್ಯಕ್ರಮಗಳಿಂದ ನಮ್ಮ ಊರಲ್ಲಿ ಒಂದು ಒಳ್ಳೆಯ ವಾತಾವರಣ ಮೂಡಿಬಾತು. ಇದರೆಲ್ಲ ಫಲ ನಮ್ಮ ಜನಗಳಿಗೆ ಸಾಂಸ್ಕೃತಿಕವಾಗಿ ತಿಳ್ಕೊಳಕು ಎನ್ನುವ ಒಂದು ಆಶೆ, ಸಾಂಸ್ಕೃತಿಕ ಪ್ರಪಂಚದ ಅರಿವಾತು ಅಂತ ನಾನು ಅಂದ್ಕೊಳಲ್ಲ.
ಇದುವರೆಗೆ ನೀವು ಹೇಳಿದ್ರಿ ಯಾವ ರೀತಿಯಲ್ಲಿ ನಿಮ್ಮ ಊರಿನಲ್ಲಿ ಒಂದು ಕಲಾ ಪರಿಸರವನ್ನು ನೀವು ಅವಕ್ಕೆ ಸೃಷ್ಟಿಸಿ ಕೊಟ್ಟರೆ ಅಂತ ಹೇಳಿ. ಈಗ ನಿಮ್ಮ ಓದು ಇರೋದು ಅಥವಾ ನಿಮ್ಮ ಮನೆಯ ಬಗ್ಗೆ ತಿಳಿಸಿಕೊಡಕ?
ನಾ ಓದಿದ್ದು ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಸುಳ್ಯದ ಕೆ ವಿ ಜಿ ಪಾಲಿಟೆಕ್ನಿಕ್ಲಿ. ತೊಂಬತ್ತಾರರಲ್ಲಿ ನಾ ಪದವಿ ಪೂರೈಸಿ ಒಂದು ಆರು ತಿಂಗಳ ಬೆಂಗಳೂರಲ್ಲಿ ಉದ್ಯೋಗ ನಿಮಿತ್ತ ಇದ್ದೆ. ನನ್ನ ಅಪ್ಪ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿತ್ತು, ಅಮ್ಮ ಮನೇಲಿ ಕೃಷಿಯ ಜವಾಬ್ದಾರಿ ನೋಡ್ಕೊಂಡಿದ್ದು. ನಾವು ಐದು ಜನ ಮಕ್ಕ, ನಾ ಮನೇಲಿ ಈಗ ಕೃಷಿಯ ಜವಾಬ್ದಾರಿ ನೋಡ್ತಾ ನಿರ್ವಹಣೆ ಮಾಡ್ತಾವಳೆ.
ನಿಮ್ಮ ಅಭಿರುಚಿಗ, ಹವ್ಯಾಸಗ?
ನಾ ಸಾಹಿತ್ಯದ ಒಂದು ಓದುಗ, ಭೈರಪ್ಪ, ತೇಜಸ್ವಿ, ಕುವೆಂಪು, ಅನಂತಮೂರ್ತಿ ಸಾಹಿತಿಗಳ ಕಥೆಗಳ ಓದೋದು, ಜೊತೆಗೆ ರಂಗಭೂಮಿಯ ನಾಟಕಗಳು ನೋಡೋದು, ಫಿಲಮ್ಸ್ ನೋಡೋದು, ಸಂಗೀತ ಕೇಳನೆ, ಇದು ನನ್ನ ಹವ್ಯಾಸ.
ನಿಮ್ಮ ಹವ್ಯಾಸಗಳನ್ನ ಕೇಳ್ಕೊಂಡು ಹೋದರೆ ನೀವು ನೇರವಾಗಿ ಯಾವುದಲ್ಲಿ ಭಾಗವಹಿಸಿದ್ರು ಕಲಾ ಪೋಷಕರಾಗಿ ತೊಡಗಿಸ್ಕೊಂತವಳ್ರಿ. ನಾಟಕಗಳನ್ನ ಮಾಡ್ದು ದೊಡ್ಡದಲ್ಲ, ಅದನ್ನ ಪ್ರೇಕ್ಷಕರು ಬಂದು ನೋಡ್ದೆ ಈಗ ದೊಡ್ಡ ವಿಷಯ ಆಗ್ಬಿಟ್ಟು, ಅಥವಾ ಪುಸ್ತಕ ಬರ್ದವೆ ಅದನ್ನು ಓದುಗರ ಸಂಖ್ಯೆ ಕಮ್ಮಿ ಆಗ್ತೊಟ್ಟು, ಆ ಒಂದು ಸಾಲಿಗೆ ನೀವು ಸೇರಿಕೊಂಡು ಕಲೆಯನ್ನು ಪೋಷಿಸ್ಕೊಂಡು ಹೋಗ್ತೊಳ್ರಿ. ಇಷ್ಟೊತ್ತು ನಿಮ್ಮ ಈ ಒಂದು ವಿಚಾರಗಳನ್ನ ಕೇಳ್ಕೊಂಡೆ ಅನಿಸಿದೆ ಎಷ್ಟು ಮಟ್ಟಿಗೆ ಒಂದು ಹಳ್ಳಿಯಲ್ಲಿ ರಾಷ್ಟ್ರ ಮಟ್ಟದ ಒಂದು ಕಾರ್ಯಾಗಾರ ನಡ್ಸೋಕೋತಾದ್ರೆ ಅದಷ್ಟು ಶ್ರಮ ಇದ್ದೇ ಇದೆ ಅಂತ ಹೇಳಿ. ಈಗ ಹೇಳಿ, ನೀವು ಕನಕಮಜಲು ನಿಮ್ಮ ಊರು, ಹಳ್ಳಿತನ ಹೇಳಕ್ ಅಲ್ಲಿ ಒಂದು ರಾಷ್ಟ್ರ ಮಟ್ಟದ ಒಂದು ಶಿಬಿರವನ್ನ, ರಾಜ್ಯ ಮಟ್ಟದ ಶಿಬಿರಗಳನ್ನ ಏರ್ಪಡಿಸಿದ್ರಿ. ಖ್ಯಾತನಾಮರ ನಿರ್ದೇಶಕರಿರೋದು, ಹಾಗೆ ಕಲಾವಿದರನ್ನ ಕರೆಸಿ ಅಲ್ಲಿ ಕಾರ್ಯಕ್ರಮಗಳನ್ನ ಮಾಡಿದ್ರಿ. ಹೆಂಗೆ ನಿಮಗೆ ಇದೊಂದು ಪ್ರೇರೇಪಣೆ ಸಿಕ್ಕಿತ್ತು? ಯಾಕೆ ನಮ್ಮ ಊರ್ಲೇ ಮಾಡೋಕ್ಕೂ ನನ್ನ ಜನಗಳಿಗೆ ತೋರ್ಸೋಕ್ಕೂ ನಿಮಗೆ ಮನ್ಸಾತು?
ನಾ ಯೋಚನೆ ಮಾಡ್ತಾಯಿದ್ದೆ, ನಮ್ಮ ಊರಿನ ಜನ ಕೃಷಿಕರ ಕೃಷಿಕರಾದರೂ ಕೂಡ ನಮ್ಮ ಊರಲ್ಲಿ ಒಂದು ನೂರು ಜನ ನಾಟಕ ನೋಡಿಕ್ಕೂ ಸಿದ್ಧ ಇರೋಕು, ಯಕ್ಷಗಾನ ಆದರೂ ಸರಿ, ಚಿತ್ರಕಲೆ ಆದರೂ ಸರಿ, ಶಾಸ್ತ್ರೀಯ ಸಂಗೀತ ಆದರೂ ಸರಿ, ಭರತನಾಟ್ಯ ಆದರೂ ಸರಿ, ಇದರೆಲ್ಲ ನೋಡುವ ಒಂದು ಪ್ರೇಕ್ಷಕ ಸಮೂಹನ ನಮ್ಮ ಊರ್ಲಿ ಸಿದ್ಧಪಡಿಸೋಕು. ಅವು ಒಂದು ಸಾರಿ ಒಂದು ಒಳ್ಳೆಯ ಪ್ರೇಕ್ಷಕರು ನಮ್ಮ ಊರ್ಲಿ ಸಿದ್ಧ ಆದರೆ ಮುಂದಿನ ದಿನಗಳಲ್ಲಿ ಅಲ್ಲೊಂದು ಸಾಂಸ್ಕೃತಿಕವಾದ ವಾತಾವರಣ ಹುಟ್ಟಿಕಂದೆ. ಒಂದು ಸಾರಿ ಒಂದು ಸಾಂಸ್ಕೃತಿಕವಾದ ವಾತಾವರಣ ಒಂದು ಹಳ್ಳಿ ನಿರ್ಮಾಣ ಆದರೆ ಆ ಪರಂಪರೆ ಮುಂದಿನ ದಿನಗಳಲ್ಲಿ ಮುಂದುವರೆದೆ ಅಂತ ನಾನು ಅಂದ್ಕೊಳಲ್ಲ. ಎಷ್ಟೋ ಸಾರಿ ನಮಗೆ ಆದರ್ಶ ಅಂತ ಅನ್ಸೋದು ಹೆಗ್ಗೋಡು, ಸಾಣೆಹಳ್ಳಿ ಅಥವಾ ನಾಗತಿಹಳ್ಳಿ, ಇವೆಲ್ಲ ಹಳ್ಳಿಗ ಸಾಂಸ್ಕೃತಿಕ ಕಾರಣಕ್ಕಾಗಿಯೇ ದೇಶದ ಗಮನ ಸೆಳೆದಂಥ ಊರುಗ. ಇದು ನಾವು ಇಂದಿನ ದಿನಗಳಲ್ಲಿ ಸ್ಫೂರ್ತಿ ಹಾಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಕ್ಕೂ.
ಈಗಿನ ಯುವ ಜನತೆ ಹೆಚ್ಚಾಗಿ ಸಾಮಾಜಿಕ ಜಾಲತಾಣ, ಮೊಬೈಲ್ ಇದರೊಳಗೆ ಮುಳುಗಿ ಹೋಗೋಳು. ಯಾವ್ದಾರು ಒಂದು ನಾಟಕಕ್ಕೆ ಬನ್ನಿ, ಯಕ್ಷಗಾನಕ್ಕೆ ಬನ್ನಿ, ಮಾಡಿಕೆ ಅಲ್ಲ ನೋಡಿಕೆ ಬನ್ನಿ ಅಂತ ಹೇಳಿದ್ರು ಕೂಡ ಮೂಗು ಮುರಿಯುವಂಥ ಒಂದು ಸನ್ನಿವೇಶ ಉಂಟು.
ಅಂಥ ಸಂದರ್ಭದಲ್ಲಿ ನಿಮ್ಮೊಟ್ಟಿಗೆ ಬೆನ್ನಿಗೆ ಬೆನ್ನು ಕೊಟ್ಟು ಈ ಒಂದು ಕ್ಷೇತ್ರಕ್ಕೆ ನಿಮಗೆ ಸಹಾಯವಾಗಿ ನಿಂತು ಹೆಂಗೆ ನಿಮ್ಮ ತಂಡ ಹೆಂಗುಟ್ಟು?
ಖಂಡಿತ ಇಂದಿನ ದಿನ ಸವಾಲು. ಸಾಮಾಜಿಕ ಜಾಲತಾಣದಲ್ಲಿ ನಾವು ಮುಳುಗಿ ಹೋದಂಥ ದಿನಗಳಲ್ಲಿ ಈ ಥರದ ನಾಟಕ, ಚಲನಚಿತ್ರ ಅಥವಾ ಈ ಥರದ ಕ್ಯಾಂಪ್ಗೆ ಮಾಡ್ರೆ ಸವಾಲಿನ ದಿನ ಖಂಡಿತ ಹೌದು. ನಾವು ಪ್ರಯತ್ನ ಪಟ್ಟಾಕನ ನಾವು ಜನಗಳ ಮಧ್ಯೆ ಹೋಗಿ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಕನ ತುಂಬ ಜನ ಬೆಂಬಲಿಸುವೆ. ಆರಂಭದ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳು ಇದ್ದದ್ದೇ ಒಂದು ವಿರೋಧ ಅಥವಾ ಒಂದು ಸಹಮತ ಇಲ್ಲದಿರೋದು ಇದ್ದದೆ. ಆದರೆ ಆರಂಭದ ದಿನಗಳಲ್ಲಿ ಸಂಖ್ಯೆ ಕಡಿಮೆ ಆದರೂ ಕೂಡ ಬರ್ತಾ ಬರ್ತಾ ಒಳ್ಳೆಯ ಸಂಖ್ಯೆ, ಒಂದು ಒಳ್ಳೆಯ ಪ್ರತಿಕ್ರಿಯೆ ನಮ್ಮ ಊರಲ್ಲಿ ಬಂದುಟು. ಇದಕ್ಕೆ ಮುಖ್ಯನ ನನ್ನ ಊರಿನ ಯುವಕ ಮಂಡಲ ಕನಕಮಜಲು ಎನ್ನುವ ಸಂಸ್ಥೆ ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಳ್ಳೋಕ್ಕೆ ಕಾರಣ. ಮತ್ತು ತುಂಬ ಜನ ಊರಲ್ಲಿ ಆಸಕ್ತರುಗಳು, ಹಿರಿಯರುಗಳು, ಅವು ಯುವಕರಲ್ಲದೆ ಇರೋದು ಹಿರಿಯರೆಲ್ಲವೂ ಕೂಡ ಬೆನ್ನು ತಟ್ಟುವೆ. ಜೊತೆಗೆ ನಾವು ಈ ಥರ ಕಾರ್ಯಕ್ರಮ ಮಾಡ್ಕನ ಸುಳ್ಯ ತಾಲೂಕು ಮತ್ತು ಅಥವಾ ತಾಲೂಕಿಂದ ಹೊರಗಿನವು ಕೂಡ ತುಂಬ ಜನ ನಾವಿಗೆ ಮೆಚ್ಚುಗೆ ವ್ಯಕ್ತಪಡಿಸಲ್ಲ. ಹಾಗಾಗಿ ನಾವು ಅದೊಂದು ಸ್ಫೂರ್ತಿ. ಜೊತೆಗೆ ನಾಟಕಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಕೂಡ ನಮ್ಮಲ್ಲಿ ಸದಾನಂದ ಸುವರ್ಣರಂಥವು, ಮಂಡ್ಯ ರಮೇಶು, ಬೆಂಗಳೂರಿನ ಕೃಷ್ಣಮೂರ್ತಿ ಕವತಾರು, ಉಷಾ ಭಂಡಾರಿ ಇವೆಲ್ಲ ನಮ್ಮ ಊರಿಗೆ ಬಂದಳು. ಮತ್ತು ಅವೆಲ್ಲವೂ ಕೂಡ ಇಂತಹ ಕಾರ್ಯಕ್ರಮಕ್ಕೆ ನಾವಿಗೆ ಮೌಖಿಕವಾಗಿ ನಾವಿಗೆ ಭಾರೀ ಪ್ರಚಾರನೂ ಕೊಟ್ಟು, ನಾವಿಗೆ ಬೆಂಬಲನೂ ಕೊಟ್ಟು.
ಈಗ ಊರಿನ ಈ ಸಾಂಸ್ಕೃತಿಕ ಪರಿಸರ ಬಹಳ ಉತ್ತುಂಗಕ್ಕೆ ಏರುಟು. ಕನಕಮಜಲ್ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಅದರ ಒಂದು ಗುಣಮಟ್ಟ ಎಲ್ಲಕ್ಕೆ ತಿಳಿಬಿಟ್ಟು ಎಲ್ಲವೂ ಬಂದವೆ. ಪ್ರಾರಂಭದ ಹಂತದಲ್ಲಿ ಹೆಸರಾಂತ ಕಲಾವಿದರನ್ನ ಕರ್ಸಕನ ಅವ್ರನ್ನ ಹೆಂಗೆ ನೀವು ಮನವೊಲಿಸಿಕೊಂಡು ಕರ್ಕೊಂಬಂದ್ರೆ, ಯಾವ ರೀತಿ ಅವ್ರನ್ನ ಪ್ರೇರೇಪಣೆ ಮಾಡಿದ್ರಿ ಅವಕ್ಕೆ ಇಲ್ಲಿ ಬರೋಕು, ಈ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡೋಕು ಅಂತ ಹೇಳ್ಕನ?
ಆರಂಭದ ಹಂತದಲ್ಲಿ ನಮಗೆ ಕಲಾವಿದರ ಸಮಸ್ಯೆ ಇತ್ತಲೆ. ಹಳ್ಳಿಗೆ ಹೋಗಿ ಕೆಲಸ ಮಾಡೋಕು ಎನ್ನುವುದು ಅವಕ್ಕೆ ಅವರ ಮನಸ್ಸಲ್ಲಿತ್ತು. ಅವು ಕೂಡ ಹೊಸ ಪ್ರಪಂಚಕ್ಕೆ ಕಾಲಿಡೋಕು, ನೋಡೋಕು, ತಿಳ್ಕೊಳೋಕು ಎನ್ನುವ ಆಶೆ ಅವಕ್ಕೆ ಸಹಜವಾಗಿದ್ದದೆ. ಆದರೆ ಅವು ಬಂದ ನಂತರ ನಾವು ಕೂಡ ಅವರ ಜೊತೆ ಮಾತನಾಡಿ ಸೇರಿಕೊಂಡು ಕೆಲಸ ಮಾಡಲಿಕ್ಕೆ ಶುರುವಾದ ಮೇಲೆ ಮತ್ತು ಇದಕ್ಕೆ ಸಿಕ್ಕಂತಹ ಪ್ರಚಾರ, ಜನಗಳ ಅಭಿಪ್ರಾಯ ನೋಡ್ಕನ ಇಲ್ಲ ಇದು ಸರಿಯಾದ ದಾರಿ ಅಂತ ಅವಕ್ಕೂ ಕೂಡ ಅನಿಸಿಕೆ ಶುರುವಾತು. ಆರಂಭ ದಿನಗಳಲ್ಲಿ ಮಾತನಾಡದೇ ಇದ್ದಂತಹ ನಮ್ಮ ಜನಗ ಕೆಲವು ಕಲಾವಿದರು ನಮ್ಮ ಊರಿನ ಬೇರೆ ಬೇರೆ ಭಾಗದಲ್ಲಿ ಕೆಲಸ ಮಾಡ್ಕನ ಅವೇ ಊರಿನ ಹಳ್ಳದ ಮೀನನ್ನ ಗೈಪ್ ಮಾಡಿ ತಗೊಂಡೋಗಿ ಕೊಡ್ದು, ಅಲ್ಲಿಂದ ಒಂದು ಏಡಿ ಚಟ್ನಿ ಮಾಡಿ ತಗೊಂಡೋಗಿ ಕೊಡ್ದು, ಸಂಜೆ ಹೊತ್ತಾಕನ ನಮ್ಮಿಂದ ಜಾಸ್ತಿ ಅವೇ ಆತ್ಮೀಯರಾಗಿ ಬಿಟ್ಟಿದ್ದು. ನಂಗೆ ಆಶ್ಚರ್ಯ ಆಯ್ತು, ಇವೆಲ್ಲ ಹೆಂಗೆ ಮಾತಾಡಿಕೊಂಡು, ಭಾಷೆ ಬೇರೆ, ಹಿಂದಿ ಬೇರೆ ಬೇರೆ ಭಾಷೆವಿದ್ದ. ಈ ಸಂವಹನಕ್ಕೆ ಕಾರಣ ಏನಂತ ಹೇಳಿದ್ರೆ ಅದು ಒಂದು ಕಲಾ ಸಂಸ್ಕೃತಿ, ಅದರ ಬೇರೆ ಏನೂ ಇಲ್ಲ ಅಂತ ನಾ ಅಂದ್ಕೊಂಡೆ.
ಅದು ನಿಜ. ಯಾಕೆ ಅಂತ ಹೇಳಿದ್ರೆ ಕಲೆ ತಿಳಿದೆ ಹಾಗೆ ಎಲ್ಲರನ್ನ ತನ್ನತ್ತ ಸೆಳ್ಕೊಂಡಿದೆ. ಯಾರು ಕೂಡ ಒಮ್ಮೆ ಈ ಕಲೆಗೆ ಬಾತು ಹೇಳಿದ್ರೆ ಅವನಿಗೆ ಅದರಿಂದ ದೂರ ಹೋಗಕ್ಕೆ ಮನಸ್ಸೇ ಆದಲೆ, ಅದು ಕಲೆ ಬಿಡ್ದೂ ಇಲ್ಲ. ಇದಿಷ್ಟು ಒಂದು ಕಾರ್ಯಕ್ರಮಗಳನ್ನ ನಿಮ್ಮ ಊರಲ್ಲಿ ನಡೆಸಿದರಿ, ಊರಿನ ಜನಗಳಿಗೆ ಕಲಾ ಆಸ್ವಾದನೆಯನ್ನು ನೀಡಿದ್ರಿ. ನಮ್ಮಲ್ಲಿ ಕೂಡ ಒಂದು ತಂಡನ ಮಾಡೋಕ್ಕೂ, ನಾಟಕ ತಂಡ ಇರೋದು ಅಥವಾ ಯಕ್ಷಗಾನ ತಂಡ ಅಥವಾ ಒಂದು ಕಲಾ ತಂಡನ ಮಾಡೋಕ್ಕೂ ಏನಾದರೂ ಒಂದು ತಂಡನ ಮಾಡಿ ಹೊಡ್ರೆ ಹೆಂಗೆ?
ಆರಂಭ ದಿನದಲ್ಲಿ ನಮ್ಮ ಹುಡುಗರಿಗೆಲ್ಲ ಅನಿಸಿತ್ತು ನಾವು ಕೂಡ ಹಿಂಗೇನೋ ಒಂದು ತಂಡ ಕಟ್ಟೋಕು ಅಂತ. ಆದರೆ ಒಂದು ನಾಟಕದ ತಂಡ ಕಟ್ಟು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಯಾಕಂತಂದ್ರೆ ನಾವೆಲ್ಲ ಕೃಷಿ ಪರಂಪರೆ, ಕೃಷಿ ಹಿನ್ನೆಲೆವು. ಹಾಗಾಗಿ ನಾಟಕ ತಂಡ ಕಟ್ಟಿಕೊಂಡು ಅದರ ಸುಧಾರಣೆ ಮಾಡಲಿಕ್ಕೆ ಭಾರಿ ಕಷ್ಟ ಆಗಿಬಿಡ್ದು ಅಂತ ನಾಟಕ ತಂಡನ ಆಹ್ವಾನ ಮಾಡಿ ಅವಕ್ಕೆ ನಮ್ಮ ಊರಲ್ಲಿ ಒಂದು ಅವಕಾಶ ಮಾಡಿಕೊಡೋ ಅಂತ ಯೋಚನೆ ಮಾಡ್ತಲ್ಲ. ಬಹುಶಃ ಹಿಂದೆಲ್ಲ ನಾಟಕ ತಂಡ ಯಾರೆಲ್ಲ ಕಟ್ಟಿಕೊಂಡ್ಲು ಅವರ ಹಿಂದೆ ಐವತ್ತು ವರ್ಷಗಳ ಹಿಂದೆ ಯಾರೋ ಪಟ್ಟ ಶ್ರಮದ ಫಲ ಇಂದು ನಾವಿಗೆ ಕಾಣ್ತಾ ಇರೋದು. ಹಂಗೆ ನಾವು ಇಂದು ಶ್ರಮ ಹಾಕ್ತಾವಳು, ಮುಂದೆ ಖಂಡಿತವಾಗಿ ಮುನ್ನಡೆಸ್ಕೊಂಡು ಹೋಗುವಂತ ನನ್ನ ಅಭಿಪ್ರಾಯ.
ಲಕ್ಷ್ಮೀನಾರಾಯಣ ಅವರೇ, ನಿಮ್ಮ ಆಸನಂಗೆ ಕನಕಮಜಲು ನೀವು ಹೇಳ್ದಂಗೆ ಹೆಗ್ಗೋಡಿರ್ದು, ಸಾಣೆಹಳ್ಳಿ, ನಾಗತಿಹಳ್ಳಿ ಹಾಗೆ ಒಂದು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ್ಲಿ, ಇಲ್ಲಿಂದ ಇನ್ನಷ್ಟು ಸಾಂಸ್ಕೃತಿಕ ಸೇವೆಗಾಗಲಿ, ಬಹಳಷ್ಟು ಕಲಾವಿದರಿಗೆ ಇದು ವೇದಿಕೆ ಆಗಲಿ, ಅಲ್ಲಿಂದ ಅವು ಮುಂದಕ್ಕೆ ಹೋಗಲಿತಾ ಹಾರೈಸುವೆ. ಇದುವರೆಗೆ ನಿಮ್ಮ ಕಲಾ ಪಯಣವನ್ನು ನಮಗೆ ತಿಳಿಸಿಕೊಟ್ಟಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಇಲ್ಲಿ ಮುಟ AREBHASHE AISIRI ಕೇಳ್ದರಿ. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.